ಕಮ್ಯುನಿಸ್ಟ್ ರಾಜ್ಯ ಪದಾಧಿಕಾರಿಗಳಿಂದ ಪತ್ರಿಕಾಗೋಷ್ಠಿ. ಕೂಡ್ಲಿಗಿ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಜನವರಿ 12ರಂದು ಕಮ್ಯುನಿಸ್ಟ್ ಪಕ್ಷದ ರಾಜ್ಯ ಮುಖಂಡರಿಂದ ಪತ್ರಿಕಾಗೋಷ್ಠಿ ನಡೆಸಲಾಯಿತು. ಸಿಪಿಐ ಪಕ್ಷದ ರಾಷ್ಟ್ರೀಯ ಮಂಡಳಿ ಕಾರ್ಯದರ್ಶಿ ಕಾಮ್ರೇಡ್ ಅಜೀಜ್ ಬಾಷಾ, ಎಐಕೆ ರಾಜ್ಯ ಅಧ್ಯಕ್ಷರು, ಹೊಸತು ಪತ್ರಿಕೆಯ ಸಂಪಾದಕರಾದ ಡಾಕ್ಟರ್ ಸಿದ್ದನಗೌಡ ಪಾಟೀಲ್, ಸಿಪಿಐ ಪಕ್ಷದ ರಾಜ್ಯ ಕಾರ್ಯದರ್ಶಿ ಸಾತಿ ಸುಂದರೇಶ್, ಸಹ ಕಾರ್ಯದರ್ಶಿ ಅಮ್ಜದ್, ದಲಿತ ಹಕ್ಕುಗಳ ಹೋರಾಟ ಸಮಿತಿ ರಾಜ್ಯ ಅಧ್ಯಕ್ಷರಾದ ಡಾಕ್ಟರ್ ಜನಾರ್ದನ್, ಎಐವೈಎಫ್ ರಾಜ್ಯ ಕಾರ್ಯದರ್ಶಿ ಸಂತೋಷ್, ಎಚ್ಎಂಸಿ ಪಿಐ ವಿಜಯನಗರ ಜಿಲ್ಲಾ ಕಾರ್ಯದರ್ಶಿ ಎಚ್ ವೀರಣ್ಣ, ತಾಲೂಕು ಕಾರ್ಯದರ್ಶಿ ಕರಿಯಪ್ಪ ಸೇರಿದಂತೆ ಮುಂತಾದವರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಆದಾಯವನ್ನು ಹೆಚ್ಚಳ ಮಾಡಿಕೊಡ್ಬೇಕು, ರೈತರ ಆದಾಯ ದ್ವಿಗುಣ ಮಾಡಬೇಕು ಅಂತಕ್ಕಂಥ ಪ್ರಮುಖ ಬೇಡಿಕೆ ಇಟ್ಟಾಗಲೂ ಕೂಡ ಇವತ್ತು ಸರ್ಕಾರ ಅವೈಜ್ಞಾನಿಕವಾಗಿರ್ತಕ್ಕಂತಹ ಮಾನದಂಡಗಳನ್ನು ರೂಪಿಸಿ ಯಾರು ನೈಜ ಬಡವರಿದ್ದಾರೆ ಅವರನ್ನು ಈ BPL ಪಡಿತರ ಚೀಟಿಯ ಸೌಲಭ್ಯದಿಂದ ವಂಚಿಸ್ತಕ್ಕಂತಹ ಒಂದು ಹುನ್ನಾರ ಷಡ್ಯಂತ್ರ ಇವತ್ತು ನಡೀತಾ ಇದೆ. ಒಂದು ಕಡೆ ಕೇಂದ್ರ ಸರ್ಕಾರ ಮಾನದಂಡ ಈ ರೀತಿ ಇದೆ ಅಂತ ಹೇಳಿ ಅವ್ರು ಹೇಳ್ತಾರೆ, ರಾಜ್ಯ ಸರ್ಕಾರ ತಪ್ಪಿಸ್ಕೊಳ್ಳಿಕ್ಕೆ ಕೇಂದ್ರ ಸರ್ಕಾರ ಈ ರೀತಿ ಮಾಡಿದೆ, ನಾವು ಪರಿಶೀಲನೆ ಮಾಡಿ ಮಾಡ್ತೀವಿ ಅಂತ ಹೇಳಿ ಇವರು ದಾಯಾದಿ ಕಲಹ ರೀತಿಯಲ್ಲಿ ಈ ದೇಶದ ನಿಜವಾಗಿರ್ತಕ್ಕಂಥ ಬಡ ಜನರನ್ನ ಇವತ್ತು ವಂಚನೆ ಮಾಡ್ತಿದ್ದಾರೆ. ಆ ಕಾರಣಕ್ಕೆ ಅರ್ಹ ಎಲ್ಲ ಬಡವರಿಗೆ BPL ಪಡಿತರ ಚೀಟಿಗಳನ್ನು ಕೊಡಬೇಕು, ಒಂದು ನಾಗರಿಕ ಆಹಾರ ಪೂರೈಕೆ ಮಾಡ್ತಕ್ಕಂಥ ವ್ಯವಸ್ಥೆಯನ್ನು ಬಲಪಡಿಸಬೇಕು ಅಂತಕ್ಕಂಥ ಹಿನ್ನೆಲೆಯಲ್ಲಿ ನಮ್ಮ ಪಕ್ಷ ಮುಂದಿನ ದಿನಗಳಲ್ಲಿ ನಿರಂತರವಾಗಿರ್ತಕ್ಕಂಥ ಹೋರಾಟ ಇಡೀ ರಾಜ್ಯಾದ್ಯಂತ ಮಾಡಬೇಕು ಅಂತಕ್ಕಂಥ ಪ್ರಮುಖವಾಗಿರ್ತಕ್ಕಂಥ ನಿರ್ಣಯ ನಾವು ತೆಗೆದುಕೊಂಡಿದ್ದೀವಿ. ಇವತ್ತು ಒಂದು ಕಡೆ ಈ ಜಾತಿ ಗಣತಿ ಏನು ಮಾಡಿದ್ದಾರೆ ಅದು ಕೂಡ ಬಹಿರಂಗಪಡಿಸಲಿಲ್ಲ, ಇನ್ನು ಜನಗಣತಿ ಮಾಡಲಿಕ್ಕೂ ಕೂಡ ಇವತ್ತು ಪ್ರಯತ್ನ ಪಡ್ತಾ ಇಲ್ಲ. ಸೊ ಈ ನಡುವೆ ಇವತ್ತು ಸರ್ಕಾರ ಏನೋ ಬಡತನ ರೇಖೆಗಿಂತ ಜನ ಭಾಳ ಕೆಳಗಿಳಿದಿಲ್ಲ, ಬಡತನ ಕಡಿಮೆ ಆಗ್ತಾ ಇದೆ ಅಂತಕ್ಕಂಥ ಒಂದು ಸುಳ್ಳು ಅಂಕಿಅಂಶಗಳನ್ನು ಹೇಳ್ತಕ್ಕಂಥ ಒಂದು ಆತ್ಮವಂಚನಾ ಕ್ರಮ ಇವತ್ತು ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಇವತ್ತು ಮಾಡ್ತಿದ್ದಾರೆ. ವಿಶೇಷವಾಗಿ ಇವತ್ತು ನಾವು ನೋಡ್ತಾ ಇದ್ದೀವಿ, ಬಹುತೇಕ ಕಡೆ ಬಡತನ ರೇಖೆಗಿಂತ ಅವ್ರ ಮೇಲೆ ಇದ್ದಾರೆ. ಹಾಗಾಗಿ ಅವರ ಏನು BPL ಕಾರ್ಡ್ಗಳನ್ನು ರದ್ದು ಮಾಡಬೇಕು ಅಂಥೇಳಿ ಜಿಲ್ಲಾವಾರು 10,000, 20,000, 15,000 ಈ ರೀತಿ BPL ಕಾರ್ಡ್ಗಳನ್ನು ರದ್ದು ಮಾಡ್ತಕ್ಕಂಥ ಪ್ರಕ್ರಿಯೆಗೆ ಇವತ್ತು ಇಳಿದಿದೆ. ಖಂಡಿತವಾಗ್ಲೂ ಕೂಡ ಇದು ಬಡ ಜನರ ವಿರೋಧಿಯಾಗಿರ್ತಕ್ಕಂತಹ ಕ್ರಮ. ಆಮೇಲೆ ಇನ್ನೊಂದು ಬಹಳ ಸ್ಪಷ್ಟವಾಗಿ ನಿಮಗೆ ಗೊತ್ತಾಗ್ತಾ ಇದೆ, ಇವತ್ತಿನ ಈ ಬೆಲೆ ಏರಿಕೆ ಸೂಚ್ಯಂಕ ಅನುಗುಣವಾಗಿ ಇವತ್ತು ಜನರ ಬದುಕು ಎಷ್ಟು. CPI ಒತ್ತಾಯದ ಭಾಗವಾಗಿ ನಮ್ಮ ಪಕ್ಷದ ರಾಷ್ಟ್ರೀಯ ನಾಯಕತ್ವನೇ ಈ ದುಡಿಯೋ ವರ್ಗದ, ವಿಶೇಷವಾಗಿ ನಿರ್ಮಾಣ ಹಂತದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಇರ್ತಕ್ಕಂಥ ಜನ ಇವತ್ತು, ಅದು ರಸ್ತೆ ಇರ್ಬೋದು, ಡ್ಯಾಮ್ ಇರ್ಬೋದು, ಕೆರೆ ಕಟ್ಟೆ ಕಟ್ತಕ್ಕಂಥದ್ದು ಇರ್ಬೋದು, ಗ್ರಾಮೀಣ ಅಭಿವೃದ್ಧಿ ಇರ್ಬೋದು, ಬಿಲ್ಡಿಂಗಲ್ಲಿ ಕಟ್ತಕ್ಕಂಥ ಬಹುತೇಕ ಶ್ರಮವನ್ನು ವ್ಯಯಿಸಿ ಕೆಲಸ ಮಾಡ್ತಿರ್ತಕ್ಕಂಥ ನಿರ್ಮಾಣ ಕಾರ್ಮಿಕರ ಶೋಷಣೆ ಅವ್ಯಾಹತವಾಗಿ ಆಗ್ತಾ ಇದೆ. ಅವರಿಗೆ ಒಂದು ನಾಗರಿಕ ಬದುಕು ಕೊಡಬೇಕು, ನಾಗರಿಕ ಸವಲತ್ತು ಕೊಡಬೇಕು ಅಂತಕ್ಕಂಥ ನೆಲೆಯಲ್ಲಿ ನಮ್ಮ ಪಕ್ಷದ ಮುತುವರ್ಜಿಯಿಂದನೇ ಇವತ್ತೊಂದು ಇಡೀ ದೇಶಾದ್ಯಂತ ನಿರ್ಮಾಣ ಕಾರ್ಮಿಕರ ಕಲ್ಯಾಣ ಒಂದು ವಿಧೇಯಕ ಜಾರಿಯಾಗಿ ಇಡೀ ರಾಜ್ಯಾದ್ಯಂತ, ಇಡೀ ದೇಶಾದ್ಯಂತ ಎಲ್ಲ ರಾಜ್ಯಗಳಲ್ಲೂ ಕೂಡ ಕಟ್ಟಡ ನಿರ್ಮಾಣ
ಸಮ್ಮೇಳನ ನಡೀತದೆ. ನಾನು ಮೊದಲೇ ಹೇಳಿದೆ, ಈ ಬಾರಿಯ ಸಮ್ಮೇಳನಗಳಿಗೆ ವಿಶೇಷತೆ ಏನಂದರೆ ಕಮ್ಯುನಿಸ್ಟ್ ಪಕ್ಷದ ಶತಮಾನೋತ್ಸವದ ಸಂಭ್ರಮಾಚರಣೆಯ ಜೊತೆಗೇನೆ ನಮ್ಮ ಸಮ್ಮೇಳನಗಳು ನಡೆಯುವುದರಿಂದ ಎಲ್ಲ ಜಿಲ್ಲೆಗಳು ವಿಶೇಷವಾದಂಥ ಕಾರ್ಯಕ್ರಮಗಳನ್ನು, ಅವಲೋಕನ ಸಭೆಗಳನ್ನು, ವಿಚಾರ ಸಂಕಿರಣಗಳನ್ನು ಹಾಕೊಳ್ಳೋದ್ರ ಮುಖಾಂತರವಾಗಿ ಕರ್ನಾಟಕ ರಾಜ್ಯದ ರಾಜಕೀಯ, ಸಾಮಾಜಿಕ, ಆರ್ಥಿಕ ವಿಷಯಗಳನ್ನು ಒಳಗೊಂಡಂಥ ಜನಸಾಮಾನ್ಯರ ಹೋರಾಟಗಳ ಕಟ್ಟಲಿಕ್ಕೆ ಇದೊಂದು ವೇದಿಕೆ ಮಾಡ್ಕೋಬೇಕು ಅನ್ನೋ ಗಂಭೀರವಾದಂಥ ತೀರ್ಮಾನವನ್ನು ನಾವು ಇವತ್ತಿನ ಸಭೆಯಲ್ಲಿ ಮಾಡಿದ್ದೇವೆ. ಹಾಗೆಯೇ ಈ ಸಭೆ ಒಂದು ನಿರ್ಣಯನ ತೆಗೆದುಕೊಂಡಿದೆ. ರಾಜ್ಯದಲ್ಲಿ ಕೂಡಲೇ ಜಾತಿಗಣತಿ ವರದಿಯನ್ನು ಸರ್ಕಾರ ಬಿಡುಗಡೆ ಮಾಡಬೇಕು ಅಂತಕ್ಕಂಥದ್ದನ್ನ CPI ಆಗ್ರಹಿಸಿದೆ. ಸುಮ್ಮನೆ ಅದನ್ನು ಎಲ್ಲೋ ಇಟ್ಬಿಟ್ಟು ಇವತ್ತು ಮಾಡ್ತೇವೆ ನಾಳೆ ಮಾಡ್ತೇವೆ ಅಂತ ಮುಚ್ಚಿಡೋದ್ರ ಬದಲು ನೇರವಾಗಿ ಸರ್ಕಾರದ ಬೊಕ್ಕಸದಿಂದ ಖರ್ಚು ಮಾಡಿರ್ತಕ್ಕಂತಹ ಒಂದು ವರದಿ ತಯಾರಾಗಿದೆ. ಆ ವರದಿನ ಜನರ ಮುಂದೆ ಇಟ್ಟು ಚರ್ಚೆಗೆ ಬಿಡಲಿ. ಅದು ಹಾಗೆ ಇಡೋದ್ರಿಂದ ಖಂಡಿತವಾಗಿಯೂ ಅದು ಸರಿಯಾದ ಕ್ರಮ ಅಲ್ಲ ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ನಾನು ಹೇಳ್ತಾ, ಇನ್ನು ಹಲವು ಹೋರಾಟದ ನಿರ್ಣಯಗಳನ್ನ ನಾವು ತೆಗೆದುಕೊಂಡಿದ್ದೀವಿ ಜನರ ಪರವಾಗಿ. ಅದನ್ನು ಪಕ್ಷದ ಸಹಕಾರ್ಯದರ್ಶಿಗಳಾದಂಥ ಅಮ್ಜದ್ ಅವರು ನಿಮಗೆ ವಿವರ ನೀಡ್ತಾರೆ.
ಸೆಂಟ್ರಲ್ ಟ್ಯಾಕ್ಸ್ ಆಗಿರ್ಬೋದು, ಎಲ್ಲವೂ ಜಾಸ್ತಿ ಆಗ್ತಾ ಇದ್ದಾವೆ. ಸೊ ಇಂಥ ಸಂದರ್ಭದಲ್ಲಿ ನಾನು ರಾಜ್ಯ ಸರ್ಕಾರ ಇಲ್ಲಿ ಮಾಡ್ತಾ ಇರ್ತಕ್ಕಂಥ ಏನು ಕೆಲಸಗಳಿದ್ದಾವೆ, ಮಾನ್ಯ ಸಿದ್ದರಾಮಯ್ಯನವರಿಗೆ ನಾವು ನಮ್ಮ ಪಕ್ಷದಿಂದ ಮನವಿ ಮಾಡಿಕೊಂಡ್ವಿ. ಹಿಂದೆ BJP ಸರ್ಕಾರ ರೈತರ ಭೂ ಸ್ವಾಧೀನ, ಭೂ ಸುಧಾರಣೆ ಕಾನೂನು ಏನಿತ್ತು 1975-76ರಲ್ಲಿ ಮಾನ್ಯ ದೇವರಾಜ ಅರಸರು ತಂದಿರತಕ್ಕಂಥ ಕಾನೂನು ಭೂ ಸುಧಾರಣಾ ಕಾನೂನು. ಆ ಭೂ ಸುಧಾರಣಾ ಕಾನೂನಿನಲ್ಲಿ ಭೂ ಮಿತಿ ಇತ್ತು ಮತ್ತು ಭೂ ಬಳಕೆಯ ವಿಧಾನ ಇತ್ತು, ಉಳುವನಿಗೆ ಭೂಮಿ ಅಂತಕ್ಕಂಥ ಕಾನೂನೆಲ್ಲ ಇತ್ತು. ಹಿಂದಿನ ಬೊಮ್ಮಾಯಿಯವರ ಸರ್ಕಾರದಲ್ಲಿ ಅಶೋಕ್ ಅವರು ಕಂದಾಯ ಮಂತ್ರಿಗಳಾಗಿದ್ದಾಗ ಆ ಇಡೀ ಕಾನೂನನ್ನು ತೆಗೆದು ಹಾಕಿದ್ದಾರೆ. ಅಂದರೆ ಭೂ ಸುಧಾರಣೆ ಕಾನೂನಲ್ಲಿ ರೈತರ ಮಕ್ಕಳೇ ಕೃಷಿ ಕ್ಷೇತ್ರದಲ್ಲಿ ಇರಬೇಕು, ಅಂದರೆ ಕೃಷಿಕರೇ ಕೃಷಿಯನ್ನು ಮಾಡಬೇಕು ಅಂತಕ್ಕಂಥ ಮುಖ್ಯವಾದಂಥ ಅಂಶ ಇತ್ತು. ಇವತ್ತು ಈ ದೇಶದ ಕೈಗಾರಿಕೋದ್ಯಮಿಗಳಿಗೆ, ಕಾರ್ಪೊರೇಟ್ ಕೃಷಿ ಕಂಪನಿಗಳಿಗೆ ಅನುಕೂಲ ಆಗಲಿ ಅಂತಕ್ಕಂಥ ದೃಷ್ಟಿಯಿಂದ ಹಿಂದಿನ BJP ಸರ್ಕಾರ ಆ ಭೂ ಸುಧಾರಣಾ ಕಾನೂನಿಗೆ ತಿದ್ದುಪಡಿ ತಂದು ಯಾರೇ ಆಗಲಿ, ಹಿಂದೆ ನಾವು ಭೂಮಿಯನ್ನು ಖರೀದಿ ಮಾಡಬೇಕಾದ್ರೆ ಆ ಖರೀದಿ ಮಾಡೋವನ ಹೆಸರಿನಲ್ಲಿ ಪಾಣಿ ಇರಬೇಕಾಗಿತ್ತು. ಅಂದರೆ ಅವ್ರ ಖಾತೆ ಅವರ ತಂದೆ ಹೆಸರಿನಲ್ಲೋ ಅವ್ರ ಹೆಸರಿನಲ್ಲೋ ಕೃಷಿಕರು ಅಂತಕ್ಕಂಥ ದಾಖಲೆ ಇರಬೇಕಾಗಿತ್ತು. ಇವತ್ತು ಯಾವ ದಾಖಲೆಗಳು ಬೇಕಾಗಿಲ್ಲ. ಅಂದರೆ ಒಂದು ಭೂಮಿತಿ ಕಾನೂನು ಹೋಯಿತು, ಇನ್ನೊಂದು ಕಡೆ ಕೃಷಿ ಮಾಲೀಕತ್ವದ ಅವಕಾಶ ಹೋಯಿತು. ಇವತ್ತು ಕಾರ್ಪೊರೇಟ್ ಕಂಪನಿಗಳಿಗೆ ಭೂಮಿಯನ್ನು ಕೊಡೋಕ್ಕೆ ಎಷ್ಟು ಬೇಕೋ ಅಷ್ಟು ಭೂಮಿಯನ್ನು, ಎಲ್ಲಿ ಬೇಕೋ ಅಲ್ಲಿ ಭೂಮಿಯನ್ನು, ಎಂಥ ಬೇಕೋ ಅಂಥ ಭೂಮಿಯನ್ನು ಕೊಡೋಕ್ಕೆ ಈ ಹಿಂದಿನ BJP ಸರ್ಕಾರ ಕಾನೂನು ಮಾಡಿತ್ತು, ಭೂ ಸುಧಾರಣೆಗೆ ತಿದ್ದುಪಡಿ. ಸೊ ಇವತ್ತು ಮಾನ್ಯ ಸಿದ್ದರಾಮಯ್ಯನವರು ಅವತ್ತಿನಿಂದ ಹೇಳ್ತಾ ಇದ್ದಾರೆ, ನಾವು ಮನವಿ ಮಾಡ್ಕೊಳ್ತಾನೆ ಇದ್ದೇವೆ ಕಮ್ಯುನಿಸ್ಟ್ ಪಾರ್ಟಿಯಿಂದ, ಈ ಭೂ ಸುಧಾರಣೆಗೆ ತಿದ್ದುಪಡಿ ತಂದಿದ್ದಾರೆ, ಅದನ್ನು ರದ್ದು ಮಾಡಿ ಹಿಂಪಡೀರಿ, ಹಿಂಪಡೆದು ನೀವು ಮತ್ತೆ ಕೃಷಿಕರಿಗೆ ಪೂರಕವಾಗಿರ್ತಕ್ಕಂಥ ಕೃಷಿ ಕಾನೂನನ್ನು ಅಳವಡಿಸಿ ಅಂತಕ್ಕಂಥ ಮನವಿಯನ್ನು ಮಾಡ್ತಾ ಇದ್ದೇವೆ. ಇವತ್ತಿನವರೆಗೂ ಸಿದ್ದರಾಮಯ್ಯನವರು ಮಾಡ್ತಾ ಇದ್ದಾರೆ.
Neighboring countries to చూస్తే, this the first time India is surrounded by not friendly countries. Now Maldives ki there was some confusion. Now China came once again to add that confusion. ఈ బంగ్లాదేశ్లో మైనారిటీస్ పైన ఏం జరుగుతుంది అది కూడా మేము ఖండిస్తున్నాము. We are condemning whatever is happening in Bangladesh because we protect the rights of all minorities, including especially Hindu minorities in Bangladesh. So there is also very, you see, bad situation. We are not good at Nepal, Sri Lanka, Bhutan, Maldives, so all neighboring countries. So India being a great nation, we should have our, you see, close intimacy with all these neighboring countries. And we should emerge as a, you see, South Asia lo, we are a great force. Southeast Asia, world lo, we are one of the great force. But our relations are unfortunately not good. So this is really very bad situation. And then price, they are not controlling. Inflation is very high. You will be surprised to know from me, when Modi, Prime Minister, he has taken over, Narendra Modi Garu, so the petroleum price was in Delhi 71 rupees 41. When international price was high, $113 per barrel. Now when international price of the crude oil fallen from 113 to 76 day before yesterday. Why so much high? We have to give relief to the people, particularly the middle class. The rates, international rates are going down, but our rates are going high. What is this? What is the reply from them? So, and then if petroleum products, suppose if you really down, there will be all-round effect on price rise also. Prices will go down, inflation will go down, but you are keeping it so high. So 30%, you see only this excise and then other taxes.
So please give relief. When you say that you are there to do justice, is it the justice you are doing? This is not the justice you are doing. So when the prices are coming down, Russia, from Russia, they are taking at the rate of $60 3 cents. Russia, inka further reduction. So you are having such a good profit. So why you cannot share with the public, particularly the middle class? So anyhow, now I come to the main question, because we are going to have our 25th All India Party.